ಮೇ ಏಳರಂದು davanagere Lok Sabha ಕ್ಷೇತ್ರಕ್ಕೆ ಒಂದು ಮತದಾನ ನಡೀತಾ ಇರುವಂಥದ್ದು. ಈಗಾಗಲೇ ಮತದಾನಕ್ಕೆ ಜಿಲ್ಲಾಡಳಿತ ಸಕಲ ರೀತಿಯಾದಂತಹ ಸಿದ್ಧತೆ ಕೂಡ ಮಾಡಿಕೊಂಡಿರೋದು. ನಾವೀಗ ಏನು ಮೋತಿವೀರಪ್ಪ ಕಾಲೇಜು ಆವರಣದಲ್ಲಿದ್ದೀವಿ. ಈಗಾಗಲೇ ಮತಗಟ್ಟೆಗೆ ತೆರಳುವಂತಹ ಸಿಬ್ಬಂದಿಗಳಿಗೆ ಈ ಇ ವಿ ಎಮ್ ವಿತರಣೆ ಕೂಡ ಮಾಡ್ತಾ ಇರುವಂಥದ್ದು ನೋಡ್ಬೋದಾಗಿದೆ. ಈಗಾಗಲೇ ಮತಗಟ್ಟೆಗೆ ತೆರಳುವಂತಹ ಸಿಬ್ಬಂದಿಗಳಿಗೆ ಒಂದು ವಾಹನದ ವ್ಯವಸ್ಥೆ ಕೂಡ ಮಾಡಿರುವಂಥದ್ದು. ಬೆಳಗ್ಗೆಯಿಂದನೂ ಸಹ ಸಿಬ್ಬಂದಿಗಳು ಇಲ್ಲಿ ಏನು ಮತಗಟ್ಟೆಗೆ ತೆರಳುತ್ತಿರುವಂಥ ಒಂದು ದೃಶ್ಯ ಸಾಮಾನ್ಯವಾಗಿರುವಂಥದ್ದು. ಈಗಾಗಲೇ davanagere Lok Sabha ಕ್ಷೇತ್ರದಲ್ಲಿ ಹದಿನೇಳು ಲಕ್ಷದ ತೊಂಬ ಒಂಬತ್ತು ಸಾವಿರದ ಇನ್ನೂರ ನಲವತ್ನಾಲ್ಕು ಜನ ಮತದಾರರಿದ್ದು, ಅದರಲ್ಲಿ ಎಂಟು ಲಕ್ಷದ ಐವತ್ತೇಳು ಸಾವಿರದ ನೂರ ಹದಿನೇಳು ಮಹಿಳಾ ಮತದಾರರು, ಎಂಟು ಲಕ್ಷದ ಐವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತು ಪುರುಷ ಮತದಾರರಿದ್ದು, ಜಿಲ್ಲೆಯಾದ್ಯಂತ ಒಟ್ಟು ಸಾವಿರದ ಒಂಬೈನೂರ ನಲವತ್ತಾರು ಮತಗಟ್ಟೆಗಳನ್ನು ತೆರೆಯಲಾಗಿದೆ. ಇದರಲ್ಲಿ ಮುನ್ನೂರ ಎಂಬತ್ತೇಳು ಸೂಕ್ಷ್ಮ ಮತ್ತು ಹನ್ನೊಂದು ಅತಿ ಸೂಕ್ಷ್ಮ ಮತಗಟ್ಟೆಗಳನ್ನೆಂದು ಕೂಡ ಗುರುತಿಸಿರುವಂಥದ್ದು. ಈ ಬಾರಿ ವಿಶೇಷವಾಗಿ ಅರವತ್ತ್ಮೂರು ವಿಶೇಷ ಮತಗಟ್ಟೆಗಳನ್ನು ತೆರೆದಿರುವಂಥದ್ದು. ಅದರಲ್ಲಿ ಮೂವತ್ತೈದು ಸಖಿ ಮತಗಟ್ಟೆಗಳು, ಏಳು ಯುವ ನಿರ್ವಹಣಾ ಮತಗಟ್ಟೆಗಳು, ಏಳು ಸಾಂಪ್ರದಾಯಿಕ ಮತಗಟ್ಟೆಗಳು, ವಿಶೇಷ ಚೇತನ ಮತಗಟ್ಟೆಗಳು ಏಳು ಸೇರಿದಂತೆ ಈಗಾಗಲೇ ವಿಶೇಷ ಅರವತ್ತ್ಮೂರು ವಿಶೇಷ ಏನು ಮತಗಟ್ಟೆಗಳನ್ನ ತೆರೆದಿರುವಂಥದ್ದು. ಈಗ ಶಾಂತಿಯುತ ಮತದಾನಕ್ಕೆ ಪೊಲೀಸ್ ಇಲಾಖೆ ಕೂಡ ಕ ಮುಂದಾಗಿರುವಂಥದ್ದು. ಈಗಾಗಲೇ ರೌಡಿ ಶೀಟರ್ಗಳ ಮೇಲೆ ಕಣ್ಣಿಟ್ಟಿದ್ದು ಅವರು ಅವ್ರ ಮೇಲೂ ಸಹ ಹೆಚ್ಚಿನ ನಿಗಾ ಇಡಲಾಗಿದೆ. ಜೊತೆಗೆ ಮೇ ಐದರಿಂದ ಏನು ಮೇ ಏಳರವರೆಗೆ ಸಂಜೆ ಆರು ಗಂಟೆವರೆಗೆ ಒನ್ ಫೋರ್ಟಿ ಸೆಕ್ಷನ್ ಕೂಡ ಜಾರಿ ಮಾಡಿರುವಂಥದ್ದು. ಜೊತೆಗೆ ಈ ಒಂದು ಚುನಾವಣೆಗೆ ಈಗಾಗಲೇ ಪೊಲೀಸ್ ಇಲಾಖೆ ಮತ್ತು ಸಿ ಆರ್ ಪಿ ಎಫ್ ಸಿಬ್ಬಂದಿಗಳನ್ನ ಕೂಡ ನೇಮಕ ಮಾಡಿರುವಂಥದ್ದು. ಒಟ್ಟಿನಲ್ಲಿ ಶಾಂತಿಯುತ ಮತದಾನ ನಡೆಸಬೇಕು ಅನ್ನೋಂತಹ ಜ ಏನು ನಿಟ್ಟಿನಲ್ಲಿ ಜಿಲ್ಲಾಡಳಿತ ಸಕಲ ರೀತಿಯಾದಂತಹ ಸಿದ್ಧತೆ ಕೂಡ ಮಾಡಿಕೊಂಡಿರುವಂಥದ್ದು. ಒಟ್ಟಿನಲ್ಲಿ ಮೇ ಏಳನೇ ತಾರೀಕು ಒಂದು ಏನು ಪ್ರಜಾಪ್ರಭುತ್ವದ ಹಬ್ಬ ಏನು ನಡೀತದೆ, ಈ ಹಬ್ಬದಲ್ಲಿ ಎಲ್ಲರೂ ಸಹ ಪಾಲ್ಗೊಳ್ಳಬೇಕು ಅನ್ನೋಂತಹ ಮಾತನ್ನು ಸಹ ಜಿಲ್ಲಾಧಿಕಾರಿಗಳು ಹೇಳಿರುವಂಥದ್ದು. ಒಟ್ಟಿನಲ್ಲಿ ಈ ಬಾರಿ ಶೇಕಡ ಎಂಬತ್ತೈದರಷ್ಟು ಮತದಾನ ಮಾಡಿಸ್ಬೇಕು ಅನ್ನೋಂತಹ ಒಂದು ಪಣ ಕೂಡ ಜಿಲ್ಲಾಡಳಿತ ತೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.